ಸಂಬಂಧಿಸಿದಂತೆ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಆರ್ ಎಂ ಮಂಜುನಾಥ್ ಗೌಡ ಪ್ರತಿಕ್ರಿಯೆ ನೀಡಿದ್ದು, ಯಾವುದೇ ರಾಜಕಾರಣದ ಬಗ್ಗೆ ಮಾತಾಡೋದಿಲ್ಲ, ಬ್ಯಾಂಕಿಗೂ ಅದಕ್ಕೂ ಸಂಬಂಧವಿಲ್ಲ. ಸಹಕಾರಿ ಕ್ಷೇತ್ರದಲ್ಲಿ ಮೂರನ್ನು ಬಿಟ್ಟು ಕೆಲಸ ಮಾಡಬೇಕು, ಪಕ್ಷದ ರಾಜಕಾರಣ, ಜಾತಿ ರಾಜಕಾರಣ ಬಿಟ್ಟು ಕೆಲಸ ಮಾಡಬೇಕು ಎಂದು ಹೇಳಿದ್ದಾರೆ.
ಯಾವುದು ಅದಕ್ಕೂ ಬ್ಯಾಂಕಿಗೂ ಸಂಬಂಧ ಇಲ್ಲ, ನಾನು ಬರೀ ಮಾತಾಡೋಣ ಅಲ್ಲ, ಅದು ಇನ್ನೊಂದು ಸರಿ ಮಾತಾಡೋಣ. ಇದು ಬರೀ ಬ್ಯಾಂಕಿಗೆ ಸಂಬಂಧಪಟ್ಟಂಥ ವಿಚಾರ ಅಲ್ಲ. ಖಾಸಗಿಯಾಗಿ ಸಿಕ್ಕರೆ ಮಾತಾಡ್ತೀನಿ ನಾನು. ಇದು ಬ್ಯಾಂಕಿಗೂ ಅದಕ್ಕೂ ಏನೂ ಸಂಬಂಧ ಇಲ್ಲ. ನಾನು ಯಾವುದೇ ರಾಜಕಾರಣ ಇಲ್ಲ, ಯಾವುದೇ ಪಾಲಿಟಿಕ್ಸ್ ಮಾತಾಡಲ್ಲ. ಸಹಕಾರಿ ಕ್ಷೇತ್ರದಲ್ಲಿ ನಾನು ಒಂದು ಮಾತು ಹೇಳ್ತೀನಿ, ಮೂರನ್ನು ಬಿಟ್ಟು ಕೆಲಸ ಮಾಡಬೇಕು ಅಂತ. ಮೂರನ್ನು ಬಿಟ್ಟು ಅಂದರೆ ಹಳ್ಳಿಲಿ ಊರಿಗೆ ದೊಡ್ಡವರು ಅಂತಾರೆ, ಅದಲ್ಲ. ಮೂರನ್ನು ಬಿಟ್ಟು ಪಕ್ಷದ ರಾಜಕಾರಣ, ಜಾತಿ ರಾಜಕಾರಣ, ಲಿಂಗಭೇದ ಬಿಟ್ಟು ಕೆಲಸ ಅದನ್ನು ಮಾಡ್ತಾ ಇದ್ದೀವಿ ನಾವು. ಅದನ್ನು ಆಮೇಲೆ ಮಾಡೋಣ, ಅದು ಆಚೆಗೆ. ಈ ಬೌಂಡ್ರಿ ದಾಟಿದ ಮೇಲೆ ರಾಜಕೀಯ ಮಾತಾಡ್ತೀನಿ ನಾನು. ಯಾವುದು ಅದಕ್ಕೂ ಬ್ಯಾಂಕಿಗೂ ಸಂಬಂಧ ಇಲ್ಲ, ನಾನು ಬರೀ ಮಾತಾಡೋದು ಅಲ್ಲ, ಅದು ಇನ್ನೊಂದು ಸರಿ ಮಾತಾಡೋಣ. ಇದು ಬರೀ ಬ್ಯಾಂಕಿಗೆ ಸಂಬಂಧಪಟ್ಟಂಥ ವಿಚಾರ ಅಲ್ಲ. ಖಾಸಗಿಯಾಗಿ ಸಿಕ್ಕರೆ ಮಾತಾಡ್ತೀನಿ ನಾನು. ಇದು ಬ್ಯಾಂಕಿಗೂ ಅದಕ್ಕೂ ಏನೂ ಸಂಬಂಧ ಇಲ್ಲ.